ನಮಸ್ಕಾರಗಳು ಸ್ನೇಹಿತರ, ಇಂದು ನಮ್ಮ HosaJodi ಚಾನಲಲ್ಲಿ ಪರಿಚಯಿಸೋದು ಒಂದು ಮುದ್ದಾದ ವಿದ್ಯಾವಂತ ಮನೆ ಮಾತಿನ ಹುಡುಗಿ ಸಂಜನಾ ಅವರ ಪ್ರೊಫೈಲನ್ನು. ಇವರ ವಿವರಗಳನ್ನು ನಾವು ನೋಡೋದಾದ್ರೆ ಇವರ ಹೆಸರು ಸಂಜನಾ ಅಂತ, ವಯಸ್ಸು ಇಪ್ಪತ್ತಾರು ವರ್ಷ, ಜಾತಿ ಲಿಂಗಾಯತ ಜಾತಿ, ವಿದ್ಯಾಭ್ಯಾಸ M S C in computer science ಎಂದು ಹೇಳಿಕೊಂಡಿದ್ದಾರೆ. ಉದ್ಯೋಗ ಟೀಚಿಂಗ್ ಮಾಡಿಕೊಂಡು ಪ್ರೈವೇಟ್ ಸ್ಕೂಲ್ನಲ್ಲಿ ಕೆಲಸ ಮಾಡಿಕೊಂಡು ಇದ್ದೇನೆ ಎಂದು ಹೇಳಿಕೊಂಡಿದ್ದಾರೆ. ನಿವಾಸ ವಿಜಯಪುರ ಜಿಲ್ಲೆಯ ಒಂದು ಹಳ್ಳಿ ಎಂದು ತಿಳಿಸಿದ್ದಾರೆ. ಹಾಗೆ ಇವರ ವೈವಾಹಿಕ ಸ್ಥಿತಿಯನ್ನು ನೋಡಿದ್ರೆ ಅವಿವಾಹಿತ ಸ್ಥಿತಿ ಎಂದು ತಿಳಿಸಿದ್ದಾರೆ. ಹಾಗೆ ಪರಿವಾರ, ತಂದೆ ಕೃಷಿಕರಾಗಿದ್ದಾರೆ, ತಾಯಿ ಗೃಹಿಣಿ, ಇಬ್ಬರು ಸಹೋದರರು ಕೂಡ ಇದ್ದಾರೆ ಎಂದು ಹೇಳಿಕೊಂಡಿದ್ದಾರೆ. ಹಾಗೆ ಸ್ನೇಹಿತರೆ, ಸಂಜನಾ ಅವರ ಫೋನ್ ನಂಬರ್ ಅಥವಾ ಅಡ್ರೆಸ್ ನಿಮಗೆ ಬೇಕಾಗಿದ್ದರೆ ಮೊದಲು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಆ ನಂತರ ಜಾಯಿನ್ ಎಂಬ ಬಟನ್ ಕಾಣಿಸುತ್ತದೆ. ಜಾಯಿನ್ ಬಟನ್ ಮೇಲೆ ಕ್ಲಿಕ್ ಮಾಡಿ ನಮ್ಮ ಮೆಂಬರ್ಶಿಪ್ಗೆ ಜಾಯಿನ್ ಆದರೆ ಮಾತ್ರ, ಏನು ಹೇಳಿ, ನಮ್ಮ ಮೆಂಬರ್ಶಿಪ್ಗೆ ಜಾಯಿನ್ ಆದರೆ ಮಾತ್ರ ಸಂಜನಾರವರ ಮೊಬೈಲ್ ನಂಬರ್ ಹಾಗೂ ಹಾಗೆ ಅವರ ಅಡ್ರೆಸ್ ಡೀಟೇಲ್ಸ್ ನಿಮಗೆ ದೊರಕುತ್ತದೆ. ಹಾಗೆ ಸ್ನೇಹಿತರೆ, ಸಂಜನಾರವರ ವ್ಯಕ್ತಿತ್ವವನ್ನು ನಾವು ನೋಡೋದಾದ್ರೆ ಸಂಜನಾ ಸ್ವಭಾವದಲ್ಲಿ ಮೃದುತೆಯುಂಟು, ಆದರೆ ಕನಸುಗಳಲ್ಲಿ ದೊಡ್ಡತನವಿದೆ. ಬೆಳಗಿನ ಜಾವ ನಿತ್ಯ ಪೂಜೆಯಿಂದ ದಿನ ಪ್ರಾರಂಭವಾಗುತ್ತದೆ. ಮಕ್ಕಳಿಗೆ ತಾಳ್ಮೆಯಿಂದ ಪಾಠ ಹೇಳುವ ಶಿಕ್ಷಕಿ, ಮನೆಯಲ್ಲಿ ಎಲ್ಲರ ಮಾತು ಕೇಳೋ ಮುದ್ದಾದ ಮಗಳು. ಅವಳು ಹುಡುಕುತ್ತಿರುವಂತಹ ವರ ಈ ರೀತಿ ಇರಬೇಕು ಎಂದು ತಿಳಿಸಿದ್ದಾರೆ. ವಯಸ್ಸು ಇಪ್ಪತ್ತೆಂಟರಿಂದ ಮೂವತ್ತೆರಡರ ನಡುವೆ ಇರಬೇಕಂತೆ. ಹಾಗೆ ವಿದ್ಯಾವಂತನಾಗಿರಬೇಕು, ನೆಚ್ಚಿರವನೊಬ್ಬನಾಗಿರಲಿ ಎಂದು ಹೇಳಿಕೊಂಡಿದ್ದಾರೆ. ಹಾಗೆ ಸ್ನೇಹಿತರೆ, ಹೃದಯದ ತುಂಬ ಒಳ್ಳೆಯವನಾಗಿರಬೇಕಂತೆ, ಕುಟುಂಬಕ್ಕೆ ಗೌರವವನ್ನು ನೀಡಬಲ್ಲವನು ಆಗಿರಬೇಕು, ಮದುವೆಯನ್ನ ಬಾಳನ್ನ ಪ್ರೀತಿಯಿಂದ ನೋಡಬಲ್ಲವನಾಗಿರಲಿ ಎಂದು ತಿಳಿಸಿದ್ದಾರೆ. ಹಾಗೆ ಸಂಜನಾ ಹೇಳೋದು ಏನೆಂದರೆ, ನಾನು ಸುಖ ದುಃಖ ಹಂಚಿಕೊಳ್ಳಬಲ್ಲ ಒಬ್ಬನನ್ನ ಹುಡುಕುತ್ತಿದ್ದೇನೆ. ಹಾಗೆ ನನ್ನ ಜೀವನದ ಪುಟ ಹೊಸ ಅಧ್ಯಾಯವನ್ನು ಆರಂಭಿಸುವವನು ಎದುರು ನೋಡ್ತಿದ್ದೇನೆ ಎಂದು ತಿಳಿಸಿದ್ದಾರೆ. ಹಾಗೆ ಸ್ನೇಹಿತರೆ, ಇವರಿಗೆ ಯಾರಿಗಾದರೂ ನಿಜವಾಗಿಯೂ ಸಂಪರ್ಕ ಮಾಡುವಂತಹ ವ್ಯಕ್ತಿ ಇದ್ದರೆ, ಹಾಗೆ ಸಂಜನಾ ನಂಬರ್ ಅಥವಾ ಅಡ್ರೆಸ್ ಬೇಕಾಗಿದ್ದರೆ ಮೊದಲು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಆ ನಂತರ ಜಾಯಿನ್ ಎಂಬ ಬಟನ್ ಕಾಣಿಸುತ್ತದೆ. ಜಾಯಿನ್ ಬಟನ್ ಮೇಲೆ ಕ್ಲಿಕ್ ಮಾಡಿ ನಮ್ಮ ಮೆಂಬರ್ಶಿಪ್ಗೆ ಜಾಯಿನ್ ಆದರೆ ಇವರ ಫೋನ್ ನಂಬರ್ ಹಾಗೂ ಅಡ್ರೆಸ್ ನಿಮಗೆ ದೊರಕುತ್ತದೆ. ನಮ್ಮ ಮೆಂಬರ್ಶಿಪ್ಗೆ ಜಾಯಿನ್ ಆದವರಿಗೆ ಮಾತ್ರ ಇವರ ಫೋನ್ ನಂಬರ್ ಅಡ್ರೆಸ್ ದೊರಕುತ್ತದೆ. ಧನ್ಯವಾದಗಳು.